ನೋಡ್ರಿ, ಇಲ್ಲಿ ನಮ್ಮ ಅಮ್ಮನ ತವ್ರ ಮನೆಯಿಂದ ಏನೇನು ತಂದಿದ್ದಾರೆ ಅಂತ ಎಲ್ಲ ತೆಗಿತಾ ಇದ್ದೀನಿ, ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ. ನೋಡಿ, ಕರ್ಚಿಕಾಯಿ ಇದೆ, ಒಂದು ಫುಲ್ ಬಾಕ್ಸ್ ತುಂಬ ಕರ್ಚಿಕಾಯಿ ತಂದಿದ್ದಾರೆ. ಮತ್ತು ಅವಲಕ್ಕಿಂದ ಮಾಡಿದ್ರು ಅಂತ ಚೂಡ ತಂದಿದ್ದಾರೆ. ಮತ್ತು ಸಮೋಸ, ನಂಗೆ ಸಮೋಸ ಇಷ್ಟ ಅಂದ್ಬಿಟ್ಟು ಸಮೋಸ ತಂದಿದ್ದಾರೆ. ಈ ಸಮೋಸ ಏನಂತಂದರೆ ಸೊಲ್ಲಾಪುರದಲ್ಲಿ ತುಂಬಾ ಫೇಮಸ್ ಇದು. ಈ ಕಡೆ ಹುಳ್ಬಾನ್, ಹುಳ್ಬಾನ್ ಅಂದರೆ ಏನು ಗೊತ್ತಾ, ಮೊಸರನ್ನ ಥರ ಮಾಡ್ತಾರೆ. ಸೊ ಅದನ್ನು ತೊಗೊಂಬಂದಿದ್ದಾರೆ, ಎಲ್ಲ ತೆಗಿತಾ ಇದ್ದಾರೆ ನಮ್ಮ ಬ್ಯಾಗಿಂದ ಎಲ್ಲನೂ. ಮೊಸರನ್ನ, ಪಲ್ಯಗಳು, ಚಟ್ನಿ ಪುಡಿ, ಹಣ್ಣು ಇದೆಲ್ಲನೂ ತೊಗೊಂಬಂದಿದ್ದಾರೆ. ಇದು ಬೇಕರಿಲಿ ಸಿಗುವಂಥದ್ದು. ಇನ್ನೊಂದು ಸಮೋಸ ಥರ ಒಂಥರ ಇದೆ, ಅದರಲ್ಲಿ ಸ್ವೀಟ್ ಫಿಲ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ. ಇದು ಅಗಸಿ ಹಿಂಡಿ ಅಂತ ಹೇಳ್ಬಿಟ್ಟು ಅಗಸೆ ಬೀಜ ಬರುತ್ತಲ್ಲ, ಅದರಲ್ಲಿ ಮಾಡುವಂಥ ಚಟ್ನಿ ಪುಡಿ. ಮತ್ತು ಪಲ್ಯ, ಕಾಳು ಪಲ್ಯ ಇದೆ. ಈ ಕಡೆ ನೋಡ್ರಿ, ಇಲ್ಲಿ ಹಣ್ಣುಗಳಿದೆ. ಆ್ಯಪಲ್ ಹಣ್ಣು ತಂದಿದ್ದಾರೆ, ದ್ರಾಕ್ಷಿ ಹಣ್ಣು ತಂದಿದ್ದಾರೆ, ಮತ್ತು ಶೇಂಗಾದ ಹೋಳ್ಗೆ. ನೋಡ್ರಿ, ಇಲ್ಲಿ ಶೇಂಗಾದ ಹೋಳ್ಗೆ ಇದೆ, ಶೇಂಗಾದ ಹೋಳ್ಗೆ ತಂದಿದ್ದಾರೆ. ಈ ಕಡೆ ಪಕ್ಕದಲ್ಲಿ ಸಜ್ಜಿ ರೊಟ್ಟಿ, ಆ್ಯಪಲ್, ಇದು ಆಲ್ರೆಡಿ ಹೇಳಿದ್ನಲ್ಲ ಆ್ಯಪಲ್ ಮತ್ತು ದ್ರಾಕ್ಷಿ. ಮತ್ತು ಇನ್ನೊಂದು ಏನಂತಂದರೆ ನಮ್ಮ ಕಡೆ ಮಾದ್ಲಿ ಅಂತ ಹೇಳ್ತೀವಿ, ಉತ್ತರ ಕರ್ನಾಟಕ ಕಡೆ ತುಂಬ ಫೇಮಸ್ ಇದು. ಸ್ವೀಟ್ ಆಗಿರುತ್ತೆ ಮಾದ್ಲಿ, ಅಂದರೆ ಚಪಾತಿ ಹಿಟ್ಟಲ್ಲಿ ಚಪಾತಿಲಿ ಮಾಡಿರೋದು. ಆಲ್ರೆಡಿ ಹೇಳಿದ್ನಲ್ಲ ನಿಮಗೆ. ಇದು ಅವಲಕ್ಕಿ ಚೂಡ, ಇದು ಇನ್ನೊಂದು ಥರದ್ದು ಕಡಲೆಬೇಳೆ ಪಲ್ಯ ಇದು. ಈ ಕಡೆ ಆಲ್ರೆಡಿ ನಿಮಗೆ ತೋರಿಸಿದ್ನಲ್ವ ಕರ್ಚಿಕಾಯಿ ಇದು. ಇದು ಕಾಳು ಪಲ್ಯ, ಮೊಳಕೆ ಕಟ್ಟಿದ ಕಾಳು ಪಲ್ಯ ಇದು. ಮತ್ತು ಈ ಕಡೆ ಧಪಾಟಿ, ನಮ್ಮ ಕಡೆ ಧಪಾಟಿ ತುಂಬಾ ಫೇಮಸ್, ಸೊ ಧಪಾಟಿ ಇದು. ಆಮೇಲೆ ಇದು ಅಗಸೆ ಚಟ್ನಿ ಪುಡಿ ಅಂತ ಹೇಳ್ತೀವಿ, ಅಗಸೆ ಹಿಂಡಿ ಅಂತ ಹೇಳ್ತೀವಿ, ಅಗಸೆಯಿಂದ ಮಾಡಿರೋಂಥ ಚಟ್ನಿ ಪುಡಿ. ಇದು ಶೇಂಗಾದ ಹಿಂಡಿ, ಶೇಂಗಾ ಮತ್ತು ಪುಟಾಣಿ ಎರಡು ಮಿಕ್ಸ್ ಮಾಡಿಬಿಟ್ಟು ಮಾಡಿರೋಂಥ ಚಟ್ನಿ ಪುಡಿ ಇದು. ಮತ್ತು ಇನ್ನೊಂದರಲ್ಲಿ ಸಮೋಸ, ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ನಲ್ವ, ಸೊ ಸಮೋಸ ಇದು. ಇಲ್ಲಿ ನೋಡ್ರಿ ಏನೇನು ತಂದಿದ್ದಾರೆ ಅಂತ ಎಲ್ಲ ಒಂದೇ ತಟ್ಟೆಯಲ್ಲೇ ನಾನು ನಿಮ್ಗೆ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಒಂದೇ ತಟ್ಟೆಲಿ ಹಚ್ಚಿದ್ದಾರೆ, ಒಂದು ತಟ್ಟೆಲಿ ಸಾಕಾಗಿಲ್ಲ ಅಂದ್ಬಿಟ್ಟು ಇನ್ನೊಂದು ತಟ್ಟೆಯಲ್ಲಿ ಬರೀ ಶೇಂಗಾದ ಹೋಳ್ಗೆ, ದಪಾಟಿ ಮತ್ತು ಸಜ್ಜೆ ರೊಟ್ಟಿ ಹಚ್ಚಾರೆ.
ಅವತ್ತಿನ ದಿನ ಏನಂತಂದರೆ ನಮ್ಮ ಅಣ್ಣ ಅಂದರೆ ನಮ್ಮ ಅಮ್ಮಂದು ಅಣ್ಣನ ಮೊಮ್ಮಗಳು ಡ್ಯಾನ್ಸ್ ಮಾಡ್ತಾಯಿದ್ಲು. ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದ ತಕ್ಷಣ ನಾಚ್ಕೊಂಡು ಕುತ್ಕೊಂಡ್ಬಿಟ್ಲು. ಇವರು ನಮ್ಮಮ್ಮ ಅವ್ರದ್ದು ಅಣ್ಣಂದ್ರೆ ಸೊಸೆಯಂದಿರು ಇವರಿಬ್ಬರು. ಅವ್ರ ಮಗ ಬಂದಿದ್ದಾರೆ ಒಬ್ಬರು, ಇನ್ನೊಬ್ರು ಬಂದಿಲ್ಲ, ದೊಡ್ಡವರು, ಚಿಕ್ಕವ್ರು ಮಾತ್ರ ಬಂದಿದ್ದಾರೆ. ಸೊ ಅವ್ರದ್ದೊಬ್ಬರು ನಮ್ಮಮ್ಮ ಅವ್ರದ್ದು ಅಣ್ಣಂದು ಒಬ್ಬ ಮಗ ಮತ್ತು ಇಬ್ಬರು ಸೊಸೆಯಂದರು ಬಂದಿದ್ದಾರೆ. ಇನ್ನೊಬ್ಬರು ದೊಡ್ಡ ಮಗ ಮಿಸ್ಸಿಂಗು, ಅವ್ರು ಬಂದಿಲ್ಲ, ಕೆಲಸ ಇದೆ ಅಂದ್ಬಿಟ್ಟು. ಸೊ ಈ ಕಡೆ ನಮ್ಮ ಚಿಕ್ಕ ಮಾಮಿ, ಸೊ ಮಾಮಿನೂ ಕೂಡ ಊರಿಂದ ಬಂದಿರೋ, ಅವ್ರ ಜೊತೆಗೇ ನಮ್ಮಮ್ಮ ಹೋಗ್ತಾ ಇದ್ದಾರೆ ನೋಡಿ. ಸೊ ಎಲ್ಲ ಗೆಸ್ಟ್ ಬಂದಿದ್ದಾರೆ ಅಂದ್ಬಿಟ್ಟು ಹೋಳಿಗೆ ಮಾಡಿಸ್ತಾ ಇದ್ದೀವಿ. ಆಮೇಲೆ ನಮ್ಮ ಮನೆಯವ್ರಿಗೆ ತೊಗೊಂಡು ಹೋಗೋಕ್ಕೆ ಅಂತ ರೊಟ್ಟಿ ಬೇರೆ ಮಾಡಿಸ್ತಾ ಇದ್ದೀವಿ. ಹೋಳಿಗೆ ರೊಟ್ಟಿ ಎಲ್ಲ ರೆಡಿ ಆಗ್ತಾಯಿದೆ. ಅಡುಗೆ ಆದಮೇಲೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಹೋಳಿಗೆ ಊಟಕ್ಕೆ ಏನೇನಿತ್ತು ಅಂದರೆ ಹೋಳಿಗೆ, ಹಾಲು, ತುಪ್ಪ, ಅವ್ರು ತಂದಿದ್ರಲ್ಲ ಬುತ್ತಿ ರೊಟ್ಟಿ, ಸೊ ಎಲ್ಲ ವೆರೈಟಿ ವೆರೈಟಿ ಊಟನೂ ಇತ್ತು. ಎರಡು ಥರ ಪಲ್ಯ, ಆಮೇಲೆ ರೊಟ್ಟಿ, ಶೇಂಗಾದ ಹೋಳ್ಗೆ, ಎಲ್ಲ ಏನು ತಿನ್ನೋದು ಏನು ಬಿಡೋದು ಅನ್ನೋ ಥರ ಆಗಿತ್ತು. ಹಪ್ಪಳ, ಕೊರಡಿ ಎಲ್ಲನೂ ಕೂಡ ಇತ್ತು. ತುಂಬ ಚೆನ್ನಾಗಿತ್ತು ಅವತ್ತಿನ ಊಟ ಮಾತ್ರ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮದು ಊಟ ಆದಮೇಲೆ ನಮ್ಮಮ್ಮ ಮತ್ತು ನಮ್ಮ ರಿಲೇಷನ್ಸ್ ಎಲ್ಲ, ನಮ್ಮ ಮಾಮಿಂದ್ರು ಎಲ್ಲರೂ ಬಂದಿರು, ನಮ್ಮ ಮಾಮಿಗಳು ಮತ್ತು ಆಮೇಲೆ ಅಡುಗೆ ಮಾಡ್ತಿರೋರು ಮತ್ತು ನಮ್ಮ ವೈನಿ ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ದಾರೆ ನೋಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.